ಕುಡುಕರ ಹಾವಳಿ ತಪ್ಪಿಸುವಂತೆ ಆಗ್ರಹ. ಎಚ್ಡಿಕೋಟೆ ತಾಲೂಕಿನ ತುಂಬುಸೋಗಿ ಗ್ರಾಮಕ್ಕೆ ಬರುವ ಕುಡುಕರ ಹಾವಳಿಯಿಂದ ಭಕ್ತಾದಿಗಳು ಹಾಗೂ ಕೃಷಿಕರಿಗೆ ತೊಂದರೆಯಾಗಿದೆ. ಈ ಸಮಸ್ಯೆಯ ನಿವಾರಣೆಗೆ ಸ್ಥಳೀಯ ಆಡಳಿತ ಈ ಕೂಡಲೇ ಕ್ರಮ ವಹಿಸುವಂತೆ ರೈತರು, ಗ್ರಾಮಸ್ಥರು ಹಾಗೂ ತುಂಬುಸೋಗೆ ಸಾರ್ವಜನಿಕ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರು ಒತ್ತಾಯಿಸಿದ್ದಾರೆ. ಕಳೆದ ಒಂದು ವರ್ಷದ ಹಿಂದೆ ಗ್ರಾಮದಲ್ಲಿ ಮದ್ಯದಂಗಡಿ ತೆರವಿಗೆ ಅನುಮತಿ ನೀಡಿದ್ದಾರೆ. ಬಾರ್ ತೆಗೆಯುವುದಕ್ಕೆ ಅನುಮತಿ ನೀಡಿದ್ದರಿಂದ ಸ್ಥಳೀಯ ಐದು ಆರು ಗ್ರಾಮಗಳ ಕುಡುಕರು ಇದೇ ಗ್ರಾಮಕ್ಕೆ ಬರುವುದರಿಂದ ರಾತ್ರಿಯ ಸಮಯದಲ್ಲಿ ರಸ್ತೆಯ ಮಧ್ಯದಲ್ಲಿಯೇ ಕುಡಿದು ಬಾಟಲ್ಗಳನ್ನು ಒಡೆದಿರುವುದರಿಂದ ನಿಲುವಾಗಿಲು ಗ್ರಾಮಸ್ಥರಿಗೆ ತೊಂದರೆಯಾಗುತ್ತಿದೆ ಎಂದು ವಿದ್ಯಾವಂತ ನಾಗರಿಕರು ದೂರುತ್ತಿದ್ದಾರೆ. ರೈತ ಚಂದ್ರಪ್ಪ ಮಾತನಾಡಿ, ಕುಡುಕರು ಗದ್ದೆಯ ಮಧ್ಯಭಾಗದಲ್ಲಿ ಕುಳಿತು ಮದ್ಯ ಸೇವಿಸಿ ಬಾಟಲಿಗಳನ್ನು ಅಲ್ಲೇ ಬಿಟ್ಟು ತೆರಳಿದ್ದಾರೆ. ಜೊತೆಗೆ ಕುಡಿತದ ಅಮಲಿನಲ್ಲಿ ಬಾಟಲಿಗಳನ್ನು ಹೊಡೆದು ಹೊರಟು ಬಿಡುತ್ತಾರೆ. ಇದರಿಂದ ಉಳುಮೆಯ ಸಮಯದಲ್ಲಿ ರೈತರು ಹಾಗೂ ದನಕರುಗಳ ಕಾಲಿಗೆ ಬಾಟಲಿಯ ಚೂರುಗಳು ಒಡೆದು ಗಾಯಗಳಾಗಿವೆ. ಈ ಎಲ್ಲ ಸಮಸ್ಯೆಗಳ ಕುರಿತು ಮದ್ಯದಂಗಡಿಗೆ ಪರವಾನಗಿ ನೀಡಿರುವ ಗ್ರಾಮ ಪಂಚಾಯಿತಿಗೆ ಮಾಹಿತಿ ನೀಡಿದರೆ ಯಾವುದೇ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ ಎಂದು ಅಳಲು ತೋಡಿಕೊಂಡರು. ಮದ್ಯದಂಗಡಿ ಸಮೀಪದಲ್ಲಿಯೇ ನಿಲುವಾಗಿಲು ಹಾಗೂ ತುಂಬುಸೋಗೆ ಗ್ರಾಮದ ಪ್ರಸಿದ್ಧ ಶ್ರೀ ಮಹದೇಶ್ವರ ಸ್ವಾಮಿ ದೇವಾಲಯವಿದೆ. ಕುಡುಕರು ದೇವಾಲಯದ ಸಮೀಪದಲ್ಲಿಯೇ ಕುಡಿದು ಮದ್ಯ ಸೇವಿಸಿ ಬಾಟಲ್ಗಳನ್ನು ಒಡೆದಿದ್ದಾರೆ. ಇದರಿಂದ ಪ್ರತಿ ತಿಂಗಳು ಅಮಾವಾಸ್ಯೆ ಪೂಜೆಗೆ ಬರುವ ಭಕ್ತರಿಗೆ ತೊಂದರೆಯಾಗುತ್ತಿದೆ. ಅಲ್ಲದೆ ಮಹಿಳೆಯರು ಮತ್ತು ಮಕ್ಕಳು ಅಸಹ್ಯ ಪಡುತ್ತಿದ್ದಾರೆ. ಈ ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳದಿದ್ದರೆ ನಮ್ಮ ಸಮ ಸಮಿತಿ ವತಿಯಿಂದ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಗುವುದು ಎಂದು ತುಂಬುಸೋಗೆ ಸಾರ್ವಜನಿಕ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ನಂದೀಶ್ ಎಚ್ಚರಿಸಿದ್ದಾರೆ.
ನೋಡಿ ಇಲ್ಲಿ ಬಿದ್ದು. ಹಾಂ ನೋಡಿಯಪ್ಪ, ಮೇಲಿಂದ ಟ್ಯಾಂಕಿನ ಮೇಲಿಂದ ಇಟ್ಟಿರೋದು. ಹಾಂ
ಮಾಹಿತಿ ತಿಳಿಸಿನಿ. ಮುಂದೆ ನಿಮ್ಗೆ ಕ್ರಮ ಕೈಗೊಳ್ಳಿಲ್ಲ
ಸರ್, ನಾನು ಗದ್ದೆಯಲ್ಲಿ ಪಕ್ಕದಲ್ಲಿ ಗದ್ದೆ ಮಾಡ್ತಾಯಿವ್ನಿ. ಇಲ್ಲಿ ಯಾರೋ ಸಂಘ ಸೇರ್ಕೊಂಡಿದ್ರು ನಮ್ಮ ಹುಡುಗರು, ಅದಕ್ಕೆ ಹಿಂಗೆಲ್ಲ ಬಂದು ಮಾಡ್ತಾರಪ್ಪ ಯಾರು.
ಜಾತ ನಿಲುವಾಗಿಲು ಶ್ರೀ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬರ್ತೀವಿ. ಅಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವು ಮೀಟಿಂಗ್ನ ಮಾಡ್ತಾ ಇರ್ತ ಸಂದರ್ಭದಲ್ಲಿ ಆ ದೇವಸ್ಥಾನನ ಪೂಜೆ ಮಾಡ್ತಕ್ಕಂಥ ಪುರೋಹಿತರು ಚಂದ್ರಪ್ಪನವರು ಅಂತ ಹೇಳಿ ಬಂದು ನಮ್ಮ ಸಂಘಕ್ಕೆ ಒಂದು ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಕಂಪ್ಲೇಂಟ್ ಏನಪ್ಪ ಅಂತಂದರೆ ಅಂತ ಹೇಳಿ ನಮಗೊಂದು ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಹಾಗಾಗಿ ತುಮಸೋಗಿ ಗ್ರಾಮ ಪಂಚಾಯಿತಿ ಹಾಗೂ ಆ ಬಾರ್ನವರು ದಯಮಾಡಿ ಇಲ್ಲಿ ಆಗು ಹೋಗುಗಳ ಬಗ್ಗೆ ನೀವು ಯೋಚನೆ ಮಾಡಿ ದೇವಸ್ಥಾನ ಸುತ್ತಮುತ್ತಗಳನ್ನು, ದೇವಸ್ಥಾನ ಇರ್ತಕ್ಕಂಥ ಜಾಗಗಳನ್ನು ಸುತ್ತಮುತ್ತಲು ಸುರಕ್ಷಿತವಾಗಿಡಿ ಅಂತ ಹೇಳಿ ಈ ನಮ್ಮ ಸಂಘದ ವತಿಯಿಂದ ನಾವು ಕಠಿಣ ಕ್ರಮವನ್ನು ತಗೊಳ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತೀವಿ.
ಈಗ ಅವ್ರು ಏನು ಮಾಡ್ಬೇಕು ಈಗ?
ಹಾಗೂ ಅದೇ ಈಗ ಜಾತ್ರಾ ಕಮಿಟಿಯವರು ಕೂಡ ಇದ್ರ ಮೇಲೆ ಕಠಿಣ.